ಸತ್ಯವೇನ?
ಬಳಿರಲೆ ಸಾಯ್ತನು ಕಳುಹಿದರೆ ಧರ್ಮವನ.
ಸತ್ಯವೇ?
ಬಳಿರೆ
ಒಳ್ಳೆ
ಹೊಳಲೆ ಹೊಳಿರೆ ಬಳಿರಲೆ ಸಾಯ್ತನು ಕಳುಗಿದರೆ ಧರ್ಮವನ್ನು ತಿಳುಗಿ ಬಾರೆಂದು ಸುರತತಿಗೆ, ತಿಳುಗಿ ಬಾರೆಂದು ಅಸುರತತಿಗೆ. ಚಲ ಬಿಗಿದು ಎಣದಿರ್ಪಲಲನೆಯನ್ನು ಕೆಣಕಿದೆ ಒಳಿತು ಗಾಣೆನು ವೀರ್ಯವಂತ. ಬಳಿರೆ ಬಳಿರೆ ಬಳಿರೆ
ಒಳ್ಳೆ ಶಹಬ್ಬಾಸ್, ಸಂತೋಷ ಆಯ್ತು ನೋಡು. ಧರ್ಮ ಪ್ರಚಾರಕನಾಗಿ ಸಾಗಿದವ ನೀನು. ಯಾಕಾಗಿ ನನ್ನ ಆಜ್ಞೆಯನ್ನ ಶಿರಸಾವಹಿಸಿ ನೆರವೇರಿಸಬೇಕು ಎನ್ನುವಂತಹ ಉದ್ದೇಶದಿಂದ ದಾನವತ್ವವನ್ನ ಅನುಸರಿಸಿಕೊಂಡಿರುವಂತಹ ಅವರೆಲ್ಲರೂ ಸಹ ಮಾನವತ್ವದ ನೆಲೆಯತ್ತ ಸಾಗಬೇಕು ಎನ್ನುವಂತಹ ಉದ್ದೇಶವನ್ನ ಸಾರುವುದಕ್ಕಾಗಿ ಹೋದರೆ ಮತ್ತೊಂದು ಕಾರ್ಯ, ಆ ಕಾಮಕಟಂಕಟಿ ಅವಳನ್ನ ಹೋಗಿ ಕೆಣಕಿದೆಯ. ಸಾಮಾನ್ಯ ಹೆಂಗಸು ಅವಳಲ್ಲ, ಅವಳ ನೆತ್ತಿಗೆ ಅಡರಿರುವಂತಹದ್ದು ಅಹಂಕಾರ ಎನ್ನುವಂತಹದ್ದು ಸ್ಪಷ್ಟವಾಗುತ್ತಾ ಇದೆ. ಅಹಂಕಾರದ ಮರ್ದನ ಎನ್ನುವಂತಹದ್ದು ಆಗಲೇಬೇಕು ಅಲ್ವಾ? ವಾದವ ವಾದವೇ ಆಗಲಿ, ಅಲ್ಲ ಹೋರಾಟವೇ ಆಗಲಿ, ನಾನಿದ್ದೇನೆ. ನನ್ನ ಮೇಲೆ ವಿಶ್ವಾಸವನ್ನ ಇಟ್ಟು ಪಂಥಾಹ್ವಾನವನ್ನು ಮಾಡಿ ಬಂದಿದ್ದೀಯ ಅಂತಾದ ಮೇಲೆ ಮತ್ತೆ ತಡ ಮಾಡುವುದು ಯಾಕ? ಹೊರಡು ತಡಬೇಕಿನ್ನು ನೇರವಾಗಿ ನಾವೆಲ್ಲರೂ ಸೇರಿಕೊಂಡು
ತೆತ್ತ ತೆತ್ತ ತೆತ್ತದಿ ನಾಗರವನು ಆ ಕಂಡಾರ ನಗರ ಗುಡಿ ಗೋಪುರ ವೈ ಭವ ಕಂಡರು. ಕಂಡರ ನಗರ ಕಂಡರ ನಗರ ಗುಡಿ ಗೋಪುರ ವೈ ಭಾವ ಗುಡಿ ಗೋಪುರದ ವೈಭವ ಚಂಡ ಕಿರಣನ ಪ್ರಭೆಗೆ ಮಿಗಿಲು. ಚಂಡ ಕಿರಣನ ಚಂಡ ಕಿರಣನ ಪ್ರಭೆಗೆ ಮಿಗಿಲು. ಕಂಡರ ನಗರ ಗುಡಿ ಗೋಪುರದ ವೈಭವ ಚಂಡ ಕಿರಣನ ಪ್ರಭೆಗೆ ಮಿಗಿಲು. ಚಂಡ ಕಿರಣನ ಪ್ರಭೆಗೆ ಮಿಗಿಲು. ಆ ಆ
ಏ ಸುಮುಖ, ಮುರನಿಂದಲೇ ನಿರ್ಮಿಸಲ್ಪಟ್ಟಿರುವಂತಹ ಆರು ಸಾವಿರ ಪಾಶಗಳು, ಆ ಪಾಶಗಳನ್ನೆಲ್ಲ ನಿವಾರಣೆ ಮಾಡುವುದರ ಒಟ್ಟಿಗೆ ಪುರವನ್ನೇ ಸಹ ಅವನ ಚಕ್ರದ ಮೂಲಕವಾಗಿ ಸರ್ವನಾಶ ಮಾಡಿದ್ದಾಗಿತ್ತು. ಆದರೆ
ನೀವು ಮತ್ತಷ್ಟೇ ಸಿದ್ಧಪಡಿಸಿದ್ರು.
ನಿಜವಾಗಿಯೂ ಇದು ವಿಶೇಷ. ಭಗದತ್ತನ ಸಾಮರ್ಥ್ಯ ಏನು ಎಷ್ಟು ಎನ್ನುವಂತಹದ್ದು ಇದರಿಂದಲೇ ವ್ಯಕ್ತವಾಗುತ್ತಾ ಇದೆ ಅಲ್ವೇನೋ? ಚಂಡ ಕಿರಣನ ಪ್ರಭೆ ಇಡೀ ಪುರವನ್ನೇ ಪ್ರಕಾಶಿಸುತ್ತಾ ಇದೆ. ಖಂಡಿತವಾಗಿಯೂ ಸಂತೋಷ ಎನ್ನುವಂತಹದ್ದು ಉಂಟಾಗುತ್ತಾ ಇದೆ ದೂತ. ಆದ್ರೆ
ನಾವು ಬಂದದ್ದು ಇದನ್ನು ವರ್ಣನೆ ಮಾಡ್ಲಿಕ್ಕ
ಅಲ್ವಾ, ಇದ ನಮಗೆ ಬೇಕಾದದ್ದು. ನಮಗೆ ಬೇಕಾದ ಯಾವುದು?
ಓಲ್ ಮೇಲೆ ನೋಡಿ.
ಆ ಕಡೆ ಉಂಟಲ್ಲ, ನಡುವ ಹೋಗುವ.
ಹೌದು,
ಪುಂಡರೀಕಾಂಬಕಿಯು ರನ್ನ ಮಂಚದ ಮೇಲೆ, ಪುಂಡರೀಕಾಂಬಕಿಯು ರನ್ನ ಮಂಚದ ಮೇಲೆ, ರನ್ನ ಮಂಚದ ಮೇಲೆ ಕುಳಿತುಕೊಂಡಿರಲು ದಿಟ್ಟಿಸುತ್ತ ಆ
ಸುಮುಖ,
ಒಂದು ವಿನಂತಿ, ಬೇಸರಿಸಿಕೊಳ್ಳಬಾರದು.
ಯಾವ್ದಾ?
ಈಚೆ ಬದಿಗೆ ನೋಡಿಬಿಟ್ರೆ ಆಚೆ ಬದಿಗೆ ನೋಡಬೇಡಿ, ಅದು ನಂದು.
ಅದನ್ನ ಪ್ರಯೋಗಿಸುವುದರ ಮುಖೇನವಾಗಿ ಅವರ ಅಂತಃಪುರವನ್ನ ಪ್ರವೇಶ ಮಾಡಿದ್ದೇವೆ ನಿಜ. ಆದರೆ ನೀನು ತೋರಿಸಿರುವಂತಹ ಆ ಹೆಣ್ಣು ಅಹಂಕಾರಿ, ಕಾಮಕಟಂಕಟಿ ಎಲ್ಲಿದ್ದಾಳೆ ಅಂತ ನೋಡಿದ್ರೆ
ರನ್ನ ಮಂಚದ ಮೇಲೆ ಪವಡಿಸಿದ್ದಾಳೆ.
ಅಲ್ವಾ, ಅವಳು ಯಾರ?
ಹೌದು,
ಅವಳು
ಚಂದ್ರನ ಕಾಂತಿ ಶರದ ಚಂದ್ರನ ಕಾಂತಿ ಯೌವನ ಸಿರಿಯ ಕನ್ನಡಿ ಕದಪು ಯೌವನ ಸಿರಿಯ ಕನ್ನಡಿ ಕದಪು ಬಿಂಬಾದರೆ ಕನ್ನಡಿ ಕದಪು ಬಿಂಬಾದರೆ ಚಂಚಲ ನೇತ್ರೆ ಇವಳು ಚಂಚಲ ಚಂಚಲ ನೇತ್ರೆ ಎಳೆನಡು ಎಳೆನಡು ಪರಿಮಳಿಪ ಗಾತ್ರೆ ಚಂಚಲ ನೇತ್ರೆ ಎಳೆನಡು ಪರಿಮಳಿಪ ಗಾತ್ರೆ ಶರದ ಚಂದಿರ ಕಾಂತಿ ಕಾಂತಿ. ಆ ಆ ಆ ಆ ಆ ಆ ಆ ಆ ಸರಸಲಾವಣ್ಯಾಂಬು ನಿಧಿಕರ ಆ ಸರಸಲಾವಣ್ಯಾಂಬು ನಿಧಿಕರ ಸರಸ ಲಾವಣ್ಯಾಂಬು ನಿಧಿಕರ ಚರಣ ಸೌಂದರ್ಯ ಲತಾಂಗಿಯೋ ಚರಣ ಸೌಂದರ್ಯ ಲತಾಂಗಿ ಲತಾಂಗಿಯೇ ಲತಾಂಗಿಯೋ. ಆ ವರವಿರಂಚಿಯ ಸೃಷ್ಟಿ ಅಚ್ಚರಿ ವರವಿರಂಚಿಯ ಸೃಷ್ಟಿ ವರವಿರಂಚಿ ವರವಿರಂಚಿಯ ಸೃಷ್ಟಿ ಅಚ್ಚರಿ ಒಡೆದು ನೋಡಿದರು. ಆ.
ವರವಿರಂಜಿಯ ಸೃಷ್ಟಿ ಅಚ್ಚರಿ ತಳೆದು ನೋಡಿದರು ಶರದ ಚಂದಿರಕಾಂತಿ ಯೌವನ ಸಿರಿಯು ಕನ್ನಡಿ ಕಸಪು ಪಿಮಾದರೆ.
ಏ ದೂತ, ಏ ಸುಮುಖ, ಇದು ಏನೋ ಇದು, ಇದು ಎಂತಹ ಸೌಂದರ್ಯವೋ ಇದು.
ಓ ಹಾ ಅಲ್ಲವೇ,
ನೀನು ಅಲ್ಲಿಯವರೆಗೆ ಬಂದಂತಹ ವೇಳೆಯಲ್ಲಿ
ಇದು ವಿಶ್ವರೂಪ. ವಿಶ್ವರೂಪ
ಯಾವ್ದ
ವಿಶ್ವಕ್ಕೆ
ಅಪರೂಪ ಅಂತಹ ರೂಪ ಇವಳದ್ದು. ಖಂಡಿತವಾಗಿಯೂ ಯಾರೂ ವಿವೇಚಲೇಬೇಕು. ಅಂತಹ ಲಾವಣ್ಯವತಿ ಇವಳು ಎನ್ನುವಂತಹದ್ದು ಸ್ಪಷ್ಟವಾಗುತ್ತಾ ಇದೆ.
ಹಾ
ನೋಡಿದೆಯೇನ ಅವಳ ಮುಖವನ್ನ? ಶರದ್ ಋತುವಿನ ಪೂರ್ಣಿಮೆಯ ದಿವಸನ್ನು ಆ ಚಂದ್ರ ಹೇಗೆ ಪೂರ್ಣ ಕಳೆಯಿಂದ ಪರಿಶೋಭಿಸುತ್ತಾನೋ ಅದೇ ರೀತಿಯಲ್ಲಿ ಇವಳ ಮುಖಾರವಿಂದ ಎನ್ನುವಂತಹದ್ದು ಅರಳಿ ನಿಂತಿದೆ.
ಹಾ
ಆ ಬಾನಿನಲ್ಲಿ ಇರಬೇಕಾಗಿರುವಂತಹ ಚಂದ್ರಮ ಬಾನನ್ನ ಬಿಟ್ಟು ಇವಳ ಮುಖವನ್ನು ಸೇರಿದ್ದಾನ
ಇವಳ ಮುಖದಲ್ಲಿ ಮನೆ ಮಾಡ್ದಂಗೆ ಉಂಟು.
ಅಲ್ಲ? ನೋಡ ಅವಳ ಹಣೆ ನೋಡ,
ಅಯ್ಯ, ಆ ಹಣೆ ಮೇಲೆ ಚಿಲ್ಕ ನೋಡಿದ್ರ?
ಎಂತದ
ಹಣೆ ಮೇಲೆ ಚಿಲ್ಕ,
ಚಿಲುಕು ಹಣೆಯ ಮೇಲೆ ಇರಿಸಿರುವಂತಹ ತಿಲಕ.
ಲೋಕಮಾನ್ಯ ತಿಲಕ,
ಯಾರು ಲೋಕಮಾನ್ಯನ
ಲೋಕಕ್ಕೆ ಮಾನ್ಯವಾದ ತಿಲಕ.
ಮಾನ್ಯತೆಯನ್ನ ಕೊಡುವಂತಹ ಸಾಮರ್ಥ್ಯ ಉಂಟು ಅದಕ್ಕೆ. ಜೊತೆಯಲ್ಲಿ ಅವಳ ಕಣ್ಣು ನೋಡಿದೆಯೇನ?
ಹಾ
ಹರಿಣ ನೇತ್ರಿ, ಚಂಚಲಾಕ್ಷಿ, ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ.
ಅಯ್ಯಪ್ಪ,
ನೋಡು,
ಹೊಂಬಳ್ಳಿಯಂತೆ ಕೋಮಲವಾದ ಮೈಕಟ್ಟು, ಮಧ್ಯಪ್ರಾಯ, ತೊಂಡೆ ಹಣ್ಣಿನ ತುಟಿ, ದಾಳಿಂಬೆ ಬೀಜದಂತಿರುವ ದಂತಪಂಕ್ತಿ, ಬೆದರುಗಣ್ಣಿನ ಹುಲ್ಲೆಯಂತಿರುವ ನಯನ ದ್ವಯಗಳು, ಕನ್ನಡಿ ಕಪೋಲ,
ಎಲ್ಲಿ ಮೆತ್ತಬೇಕೋ ಅಲ್ಲಿ ಮೆತ್ತಿದ್ದ.
ಪುರ್ಸತ್ತು ಮಾಡ್ಕೊಂಡು ಸೃಷ್ಟಿ ಮಾಡಿದಾಗ ಉಂಟು.
ಯಾಕೆ ನಾವೇ ಹೋಗಿ ಮಾತಾಡ್ಸುವುದೇನೋ?
ನಾವೀಗ ಮಾಯಕವನ್ನ ಮಾಡಿ ಇಲ್ಲಿ ಬಂದು ನಿಂತಿದ್ದೇವೆ.
ಹ ನಿಜ.
ನಾವು ಅವಳನ್ನು ನೋಡ್ತಾ ಇದ್ದೇವೆ ಬಿಟ್ರೆ ಅವಳು ನಮ್ಮನ್ನು ನೋಡ್ತಾ ಇಲ್ಲ.
ಹ ಅಲ್ವಾ?
ಈಗ ನಾವು ಮೈಕೋ ಸರಿಸಿ
ಹ ಮಾಯಕವನ್ನ ಸರಿಸಿ
ಅವಳ ಮುಂದೆ ಪ್ರಕಟ ಆಗಬೇಕು.
ಅಲ್ವಾ? ಅಷ್ಟಾಗಿ ಅವಳು ನಮ್ಮತ್ತ ನೋಡುವ ಹಾಗಾಗಬೇಕು ಅಲ್ವಾ?
ಧೀರೆ ಕಂಡಳು ಕಲಿಗಟೋತ್ಕಜನ, ಧೀರೆ ಕಂಡಳು ಕಲಿಗಟೋತ್ಕಜನ ವೀರನೆನುತ ತಿಮ್ಮನ್ ಎತ್ತೋ, ಧೀರನೆನುತ ತಿಮ್ಮನೆದ್ದು ಸೂರತೇಜನ ಮೀರಿ ಮೈದೋರ್ದ ಇವನ್ಯಾರು ದಾರಿಣಿಯೊಳ್ ಏಕೈಕ ರೂಪದಿ, ದಾರಿಣಿಯೊಳ್ ಏಕೈಕ ರೂಪದಿ ಶೌರ್ಯ ಧೈರ್ಯ ವಿತರ್ಕವಾದದಿಯೇ, ಶೌರ್ಯ ಧೈರ್ಯ ವಿತರ್ಕ ವಾದದಿ ಕಾರಣಿಕ ನಿವನೆಂದು ಗಾಂಭೀರ್ಯದಲ್ಲಿ ಬೆಸಸಿದಳು. ಧೀರೆ ಕಂಡಳು ಆ ಆ ಆ ಆ ಆ ಧೀರೆ ಕಂಡಳು. ಯಾರು ನೀ ಬಂದವ ಕಾರಣವೇ ನಿಲ್ಲಿ, ಯಾರು ನೀ ಬಂದವ ಕಾರಣವೇ ನಿಲ್ಲಿ, ಸೇರಿದ ಬಗೆಯ ಹೇಗೆ ಇಲ್ಲಿ, ಸೇರಿದ ಬಗೆಯ ಹೇಗೆ? ಮೌರಿ ಮುರಾಸುರ ಸಂಭವೆಯನ್ನ ವಿಚಾರವ ಬಲ್ಲೆ ಏನೋ, ಮೌರಿ ಮುರಾಸುರ ಸಂಭವೆಯನ್ನ ವಿಚಾರವ ಬಲ್ಲೆ ಏನು, ವಿಚಾರವ ಬಲ್ಲೆ ಏನು, ವಿಚಾರವ ಬಲ್ಲೆ ಬಲ್ಲೆ ಏನು?
ಹಾ ಹಾ ಹಾ
ಸುಭದ್ರವಾದಂತಹ ನಮ್ಮದಾದಂತಹ ಪ್ರದೇಶ ಇದು.
ಏನು?
ಅಷ್ಟು ಸುಲಭದಲ್ಲಿ ಯಾರಿಗೂ ಪ್ರವೇಶ ಮಾಡುವುದಕ್ಕೆ ಸಾಧ್ಯ ಇಲ್ಲ.
ಹ ಆಹಾ ಹ
ಅಂತಹದ್ರಲ್ಲಿ ನಮ್ಮ ಪುರವನ್ನ ಪ್ರವೇಶ ಮಾಡುವುದರ ಜೊತೆಯಲ್ಲಿ ಅಷ್ಟು ಮಾತ್ರ ಅಲ್ಲ, ನನ್ನದಾದಂತಹ ಅಂತಃಪುರ ಇದು.
ಹ್ಮ್ ಹ ಹ
ಇದ್ದಕ್ಕಿದ್ದ ಹಾಗೆ ಪ್ರಕಟಗೊಂಡಿದ್ದೀಯ ಅಂತಾದ್ರೆ ನೀನೊಬ್ಬ ಸಾಮಾನ್ಯ ವ್ಯಕ್ತಿ ಅಲ್ಲ ಅಂತ ನಾನು ಭಾವಿಸಿಕೊಂಡಿದ್ದೇನೆ.
ಹ್ಮ್ ಹ ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಿನ್ನಲ್ಲಿ ಈಗ ವಿಚಾರಿಸುವುದು, ಯಾರು ನೀನು, ಎಲ್ಲಿಂದ ಬಂದವ, ಯಾಕಾಗಿ ಬಂದವ ಹೇಳು.
ನನ್ನ ಪರಿಚಯವನ್ನು ಹೇಳುವುದಕ್ಕೆ ತಮ್ಮ ಪರಿಚಯ ಆಗ್ಲಿಲ್ವಲ್ಲ?
ನನ್ನ ಪರಿಚಯವ ಮುರಾಸುರನ ಮಗನು ನಾನು, ಹೆಸರು ಮೌರ್ವಿ ಎನ್ನುವ ಹಾಗೆ.
ಇವಳೇ.
ಆ ಇವನು ಇವನನ್ನು ನೋಡಿದ್ದೇನೆ ನಾನು.
ಆ ಜಗತ್ತು ಪ್ರಸಿದ್ಧ ವ್ಯಕ್ತಿ.
ಹೌದಪ್ಪ, ಹಾ, ಅವನನ್ನೇ ಅವನೇ ಕರೆದುಕೊಂಡು ಬಂದವ. ನನ್ನ ವಿಚಾರ ಗೊತ್ತಾಯ್ತು.
ಮೊದಲು ಇಲ್ಲಿ ಬಂದವ ಅವ, ಅವನೇ ಬಂದು ತಿಳಿಸಿದ್ರಿಂದ ನಾವು ಆಗಮಿಸಬೇಕಾಗಿತ್ತು.
ಹಾ, ಹೌದಾ? ಹಾಗಿದ್ರೆ ಯಾರು ನೀನು?
ನಾನು ಯಾರು, ನನ್ನ ಪರಿಚಯ ಬೇಕು ತಾನೆ?
ವೀರಗಟೋತ್ಕಚ ಪವನ ಕುಮಾರ ತೈಯತ್ತಲಿನದಿಯೇ ತೈ ದೀನ್ ದೀನ್ ವೀರ ವೀರ ಶೂರ ವೀರ ಘಟೋತ್ಕಚ ಪವನ ಕುಮಾರ ಸಂಭವನೋ. ವೀರ ವೀರ ಶೂರ ವೀರ ವೀರ ಘಟೋತ್ಕಚ ಪವನ ಕುಮಾರ ಸಂಭವನು ನಾನು ವೀರಾದಿ ವೀರ ವೀರಾದಿ ವೀರ ಘಟೋತ್ಕಚ ಪವನ ಕುಮಾರ ಸಂಭವನು. ಆ ಕ್ರೂರಿ ಮುರಾಸುರ ವೈರಿ ಕ್ರೂರಿ ಮುರಾಸುರ ವೈರಿ ಸುದರ್ಶನ ದಾರಿ ಅಳಿಯ ಸುದರ್ಶನ ದಾರಿ ಸುದರ್ಶನ ದಾರಿ ಅಳಿಯ ಅಗೆನೋ ಓ ಕ್ರೂರಿ ಮುರಾಸುರ ವೈರಿ ಸುದರ್ಶನ ಧಾರಿ ಸುದರ್ಶನ ಧಾರಿ ಸುದರ್ಶನ ಧಾರಿ ಅಳಿಯ ಅಗೆನೋ ಸುದರ್ಶನ ಧಾರಿ ಅಳಿಯ ಅಗೆನೋ. ವೀರಾದಿ ವೀರ ವೀರಾದಿ ವೀರ ತೈ ತೈ.